ಹಾಯ್ ಆಲ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Welcome back to Rashmitha Tulu vlog. ಇವಾಗಲೇ ಇದು ಎರಡನೇ ಲಕ್ಷ್ಮೀ ಪೂಜೆ ನಮ್ಮ ಮನೆಯಲ್ಲಿ ಆಗ್ತಿರೋದು. ಇದು ಲಾವಣ್ಯ ಈ ಪೂಜೆನ ಮಾಡಿಸ್ತಾ ಇದ್ದಾಳೆ, ಮಾಡ್ತಿದ್ದಾಳೆ. ಮೊದಲಿಂದಾಗಿ ಒಂದ್ಸಲ ನಾನು ಮಾಡಿದ್ದೆ ಲಕ್ಷ್ಮೀ ಪೂಜೆ. ಯಾರೆಲ್ಲ ವಿಡಿಯೋ ನೋಡಿಲ್ಲ ದಯವಿಟ್ಟು ಹೋಗಿ ಡಿಸ್ಕ್ರಿಪ್ಷನಲ್ಲಿ ನೋಡಿ, ನಾನು ಹಾಕಿರ್ತೀನಿ. ಹಾಗೂ ಇದು ರಶ್ಮಿತಾ ತುಳು ಚಾನಲ್ ಅಂತ ಇದೆ, ತುಳು ವ್ಲಾಗ್ ಅಂತ. ಅದನ್ನು ನಾನು ರಶ್ಮಿತಾ ಕನ್ನಡ ವ್ಲಾಗ್ ಮಾಡಬೇಕಂತಿದ್ದೀನಿ. ಯಾಕಂದರೆ ತುಂಬ ಜನ ತುಂಬ ಜನ ನನ್ನ ಜೊತೆ ಹೇಳಿದರು, ನೀವು ಯಾಕೆ ಕನ್ನಡದಲ್ಲಿ ವ್ಲಾಗ್ ಮಾಡಲ್ಲ ಅಂತ. ಕೆಲವೊಬ್ಬರಿಗೆ ಕನ್ನಡ ತುಳು ಅರ್ಥ ಆಗೋದಿಲ್ಲ, ಆದರೆ ತುಳುವಿನವರಿಗೆ ಕನ್ನಡ ಅರ್ಥ ಆಗುತ್ತೆ. ಸೊ ಹಾಗಾಗಿ ತುಂಬ ಜನ ಕೇಳ್ತಿದ್ದಾರಂತ ನಾನು ಈ ಚಾನಲ್ನ ಕನ್ನಡದಲ್ಲಿ ಮಾಡ್ತಾಯಿದ್ದೇನೆ. ಹಾಗೆ ಅದಕ್ಕೆ ಸಪೋರ್ಟ್ ಮಾಡ್ತಿದ್ದೀರಿ, ಇದಕ್ಕೂ ಹಾಗೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಂದರೆ ಎರಡನೇ ಚಾನಲ್ ಓಪನ್ ಮಾಡ್ಬೋದು, ಆದರೆ ತುಂಬ ಕಷ್ಟ ಮ್ಯಾನೇಜ್ ಮಾಡೋದು, ವೀಡಿಯೋ ಹಾಕೋದಾಗಲಿ ಎಡಿಟ್ ಮಾಡೋದಾಗಲಿ. ಅದಕ್ಕೋಸ್ಕರ ನಾನು ಈ ಚಾನಲನ್ನೇ ನಾನು ಚೇಂಜ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ತುಳುವಿನವರಿಗೆ ಕನ್ನಡ ಅರ್ಥ ಆಗುತ್ತೆ, ಅದಕ್ಕೋಸ್ಕರ ತುಳು ಚಾನಲ್ನ ಕನ್ನಡ ಮಾಡ್ತಾಯಿದ್ದೀನಿ. ಹಾಗೂ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೋಪ್ ಜಾಸ್ತಿಯಾಗಿ ನಿಮಗೆ ಇಷ್ಟ ಆಗುತ್ತಂತ ಅಂದ್ಕೊತಿದ್ದೀನಿ. ಹಾಗೂ ಈ ವ್ಲಾಗಲ್ಲಿ ಅಂದರೆ ನನ್ನ ನನ್ನ ಲ ವ್ಲಾಗಲ್ಲಿ ನನ್ನ ಲೈಫ್ ಸ್ಟೈಲ್ ಆಗಿರುತ್ತೆ, ಹಾಗೂ ನನ್ನದ ದಿನದ ಲೈಫನ್ನು ನಾನು ಇದರಲ್ಲಿ ಹಾಕ್ತಾ ಇರ್ತೀನಿ. ಅಂದರೆ ಪರ್ಸ್ನಲಿ ನಾನು ಯಾವುದೇ ಪೇಮೆಂಟ್ಗೋಸ್ಕರ ನಾನು ಇದನ್ನು ಮಾಡ್ತಾಯಿಲ್ಲ. ನಾನು ನನ್ನ ಲೈಫ್ ಸ್ಟೈಲು ಹಾಗೂ ನಂದು ಎಲ್ಲ ಜೀವನದ ಒಂದು ಮೆಮೊರೀಸ್ನ ಕ್ರಿಯೇಟ್ ಮಾಡಿ ನಾನು ಇದರಲ್ಲಿ ಹಾಕಿ ಖುಷಿ ಪಡ್ತಿದ್ದೇನೆ. ಹಾಗೆ ಎಲ್ರಿಗೂ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಒಂದು ತಪ್ಪಿದ್ರೂ ಕಮೆಂಟ್ ಮಾಡಿ, ನಾನು ಅದನ್ನು ಸರಿ ಮಾಡಿಕೊಂಡು ಹೋಗ್ತೀನಿ. ಹಾಗೂ ನಾನಿವಾಗ ಪೂಜೆನೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ. ಇಷ್ಟೆಲ್ಲ ಸ್ವೀಟ್ನ ನಾನು ಮನೆಯಲ್ಲೇ ಮಾಡಿದ್ದೀನಿ. ಯಾಕಂದರೆ ಇಲ್ಲಿ ಕಾಯಿ ಹೋಳಿಗೆ ಆಗಲಿ ಹಾಗೂ ಮೈಸೂರು ಪಾಕು ಮತ್ತು ಮಾಲ್ಪುರಿ ಅಂತ ಹೇಳ್ತಾರೆ ನಮ್ಮ ಕಡೆ, ಅದೆಲ್ಲ ಇಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾನು ಇಲ್ಲೇ ಮಾಡಿದ್ದೀನಿ ಮನೆಯಲ್ಲೇ. ಮತ್ತು ಪಾಯಸ ಮಾಡಿದ್ದೀನಿ, ಜಿಲೇಬಿ ಮಾಡಿದ್ದೀನಿ, ಹಾಗೂ ಸಪತ ಹೇಳ್ತಾರಲ್ವ ಅದು ಕೂಡ ಮಾಡಿದ್ದೀನಿ. ಹಾಗೂ ಇಲ್ಲಿ ಲಾವಣ್ಯ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾಳೆ. ಅವಳು ಕೂಡ ಅವಳಿಗೆ ಮೊದಲನೇ ಪೂಜೆ, ಹಾಗಾಗಿ ಅವಳಿಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ನನಗೂ ಅಷ್ಟೇ, ನಾನು ಇದನ್ನು ಎರಡು ಸಲ ಮಾಡಿದ್ದೀನಿ ಲಕ್ಷ್ಮೀ ಪೂಜೆನ. ಆದರೂ ಏನಾದರೂ ಒಂದು ಮಿಸ್ಟೇಕ್ ಆಗೇ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ದೊಡ್ಡೋರು ಯಾರಾದರೂ ಇದ್ದರೆ ಒಳ್ಳೆಯದು. ಬಟ್ ನಾವೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದೇವ್ರನ್ನ ಕೈ ಮುಗಿದು ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸರಿ, ತಪ್ಪನ್ನು ಕ್ಷಮಿಸಿ ಮಾಡ್ತಾ ಹೋಗಿ ಅಂತ. ಹಾಗೂ ನಿಮಗೆ ಇವಾಗ ನೋಡ್ತಿರ್ಬೇಕಾದ್ರೆ ಏನಾದರೂ ಮಿಸ್ಟೇಕ್ಸ್ ಇದೆ ಅಂತ ಇದ್ದರೆ ದಯವಿಟ್ಟು ನನಗೆ ಹೇಳಿ ಕಮೆಂಟಲ್ಲಿ. ಸೊ ನೆಕ್ಸ್ಟ್ ಟೈಮ್ ನಾನು ಆ ಮಿಸ್ಟೇಕ್ನ ಕಂಟಿನ್ಯೂ ಮಾಡಲ್ಲ.
ಮತ್ತು ಲಕ್ಷ್ಮೀ ಪೂಜೆ ಇವಾಗ ತುಂಬ ಜನ ಅಂದ್ಕೊತಾರೆ, ಏನು ಇದು, ಏನು ಸಂಕಲ್ಪ ಮಾಡಿಬಿಟ್ಟು ಮಾಡೋದಾ, ಆದಮೇಲೆ ಮಾಡೋದಾ, ಹಾಗೇನಿಲ್ಲ. ಲಕ್ಷ್ಮೀ ಪೂಜೆ ಮತ್ತು ಸಾಯಿ ವ್ರತ ಕೂಡ ಹಾಗೇನೆ, ನಾವು ಸಂಕಲ್ಪ ಮಾಡಿಕೊಂಡು ಆಮೇಲೆ ಮಾಡುವಂಥದ್ದು. ಇವಾಗ ನಾವು ಎಕ್ಸಾಂಪಲ್ ಆಗಿ ನಾನು ಮದುವೆಗಿಂತ ಮೊದಲು ಮಾಡಿದ್ದೆ. ಅದು ಹೇಗೆ ಮಾಡಿದ್ದೆ ಅಂದರೆ, ನಾನು ನಮ್ಮಮ್ಮ ಹೇಳ್ತಿದ್ರು ಲಕ್ಷ್ಮೀ ವ್ರತ ಮಾಡಿದರೆ ತುಂಬ ಒಳ್ಳೆಯದು, ತುಂಬ ಒಳ್ಳೆ ಹುಡುಗ ಸಿಗ್ತಾನೆ, ಒಳ್ಳೆ ಕಡೆಗೆ ಮದುವೆ ಆಗಿ ಹೋಗುತ್ತೆ ಅಂತ ಹೋಗ್ತಾರೆ ಅಂತ. ಸೊ ಅವಾಗೆಲ್ಲ ನಾನು ಹಾಗೆ ಅಂದ್ಕೊಂಡು ಮಾಡ್ತಿದ್ರೆ, ಅಂದರೆ ಒಳ್ಳೆ ಹುಡುಗ ಸಿಗಲಿ, ಒಳ್ಳೆ ಒಂದು ಫ್ಯಾಮಿಲಿ ಸಿಗಲಿ ನನಗೆ ಅಂತ. ಸೊ ಹಾಗೆ ಸಿಕ್ಕಿದೆ ನನಗೆ. ಸಂಕಲ್ಪ ಮಾಡಿಕೊಂಡು ನಾನು ಆ ಪೂಜೆನ ಮಾಡಿದ್ದೆ. ಸೊ ಹಾಗೆ ನನಗೆ ಒಳ್ಳೆ ಹಸ್ಬೆಂಡ್ ಸಿಕ್ಕಿದ್ದಾರೆ, ಒಳ್ಳೆ ಹಸ್ಬೆಂಡ್ ಫ್ಯಾಮಿಲಿ ಸಿಕ್ಕಿದ್ದಾರೆ. ಸೊ ಯಾರೆಲ್ಲ ಮದುವೆ ಆಗದೆ ಇದ್ದೀರ ನೋಡಿ ಹುಡುಗಿರು, ಅವರಿಗೆ ಈ ವ್ರತ ಮಾಡ್ಬೋದು. ತುಂಬ ಈಸಿ ಇದೆ, ತುಂಬಾ ಈಸಿ ಇದೆ. ಉಪವಾಸ ಮಾಡಬೇಕಂತಿಲ್ಲ. ನಾನಂದರೆ ಉಪವಾಸ ಮಾಡಿರ್ತೀನಿ. ಇವಾಗ ಲಾವಣ್ಯ ಮಾಡ್ತಿದ್ದಾಳೆ, ಅವಳು ಉಪವಾಸ ಮಾಡ್ತಿಲ್ಲ. ಅಂದರೆ ಅವಳು ಬೆಳಿಗ್ಗೆ ರೈಸ್ ಅಂದರೆ ಈವ್ನಿಂಗ್ ಒನ್ ಟೈಮ್ ರೈಸ್ ಮಾಡ್ತಿದ್ದಾಳೆ. ಮಾರ್ನಿಂಗ್ ಚಪಾತಿ, ಆಫ್ಟರ್ನೂನ್ ಕೂಡ ಅದೇ ಸಾಬುದಾನ ಆ ಥರ ತಿಂದ್ಬಿಟ್ಟು ನೈಟು ಅವಳು ಊಟ ಮಾಡ್ತಾಳೆ. ಹಾಗೂ ಮಾಡ್ಕೋಬೋದು, ಅಂದರೆ ಯಾರಿಗೆಲ್ಲ ಉಪವಾಸ ಆಗೋದಿಲ್ಲ ಅವರಿಗೆ. ಹಾಗೂ ತುಂಬ ಈಸಿ ಇದೆ, ನಿಮಗೆ ಇಷ್ಟ ಆಗುತ್ತೆ ಈ ಪೂಜೆ ಮಾಡಿದರೆ. ಯಾರೆಲ್ಲ ಮಾಡಬೇಕಂತ ಇದ್ದೀರಾ ದಯವಿಟ್ಟು ಮಾಡಿ, ನಿಮಗೂ ಖುಷಿಯಾಗುತ್ತೆ. ಹಾಗೂ ಇಲ್ಲಿ ಐದು ಮುತ್ತೈದೆಯರನ್ನ ಕರಿಬೇಕು, ಅವರಿಗೆ ಬಾಗಿನ ಕೊಡಬೇಕು. ಅಂದರೆ ಬಾಗಿನ ಅಂದರೆ ನಾವು ಲಕ್ಷ್ಮೀ ದೇವರಿಗೆ ಏನೆಲ್ಲ ಇಟ್ಟಿರ್ತೇವೆ ನೋಡಿ, ಅವರ ಒಂದು ಬಾಗಿನದಲ್ಲಿ ಏನೆಲ್ಲ ಇಟ್ಟಿರ್ತೇವೆ ಅದನ್ನೇ ನಾವು ಮುತ್ತೈದೆಯರು ಯಾರೆಲ್ಲ ಬರ್ತಾರೆ ಅವ್ರಿಗೂ ಐದು ಜನಕ್ಕೆ ಕೊಡಬೇಕು. ಅದರಲ್ಲಿ ಬುಕ್ಕನ್ನು ಇಟ್ಟಿರ್ತೀವಿ, ಯಾರೆಲ್ಲ ಇಂಟ್ರೆಸ್ಟ್ ಇರುತ್ತೆ ಆ ಬುಕ್ಕನ್ನ ಫ್ರೈಡೇ ಓದ್ಕೋಬೋದು, ಇಲ್ಲಾಂದರೆ ಅವರು ಒಂದು ಲಕ್ಷ್ಮೀ ವ್ರತನ ಮಾಡ್ಬೋದು, ತುಂಬ ಒಳ್ಳೆಯದು. ಆದರೆ ಮಾಡಬೇಕಂತೇನಿಲ್ಲ, ಇನ್ನೇನಾದರೂ ಇಷ್ಟ ಇದ್ದರೆ ಅವ್ರಿಗೂ ಮಾಡ್ಬೋದು ಆ ಥರ. ನೀವು ಏನಾದರೂ ಎಲ್ಲಾದರೂ ಲಕ್ಷ್ಮೀ ವ್ರತಕ್ಕೆ ಬಾಗಿನ ತಗೊಳ್ಳೋಕ್ಕೆ ಹೋಗಿದ್ದರೆ ನಿಮಗೆ ಹೇಳ್ತಾ ಇದ್ದೀನಿ, ಅವರು ಲಕ್ಷ್ಮೀ ವ್ರತ ಮಾಡಿದರೆ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದೀವಿ ಅಂತ. ಆದರೆ ನಮಗೆ ಊರಲ್ಲಿ ಮಾಡಬೇಕಾದ್ರೆ ತುಂಬಾ ಈಸಿ, ಊರಲ್ಲಿ ಎಲ್ಲನೂ ರೆಡಿಮೇಡಾಗಿ ಸಿಗುತ್ತೆ. ಸ್ವೀಟ್ಸ್ ಆಗಿರಲಿ ಅಥವಾ ಏನೇ ಬೇಕೆಂದರೂ ರೆಡಿಮೇಡಾಗಿ ಸಿಗುತ್ತೆ. ಇಲ್ಲಿ ಬ್ಲೌಸ್ ಪೀಸ್ಗೂ ತುಂಬ ಕಷ್ಟ ಆಗುತ್ತೆ. ಆದರೆ ಲಾಸ್ಟ್ ಟೈಮ್ ಲಾವಣ್ಯ ಊರಿಗೆ ಹೋಗಿದ್ಲು, ಆವಾಗ ತೊಗೊಂಬಂದಿದ್ದು, ಹಾಗಾಗಿ ಈಸಿ ಆಯಿತು ಅವಳಿಗೆ. ನನಗೆ ಇಲ್ಲೇ ತೊಗೊಳ್ಬೇಕಾದ್ರೆ ತುಂಬ ಕಷ್ಟ ಆಗಿತ್ತು, ತುಂಬ ಕಡೆ ಸುತ್ತಾಡ್ಕೊಂಡಿದ್ದೆ. ಆದರೆ ಫೈನಲಿ ಒಳ್ಳೆಯಾಗಿ ಸಿಕ್ಕಿತ್ತು ನನಗೂ. ಹಾಗೂ ಪೂಜೆನ ಸ್ಟಾರ್ಟು ಮಾಡ್ತಾಯಿದ್ದೇವೆ, ನೀವು ನೋಡ್ತಿರ್ಬೋದು ಲಾವಣ್ಯ ಇವಾಗ ದೀಪ ಎಲ್ಲ ಇಟ್ಲು. ಹಾಗೂ ಎಲ್ಲರೂ ಬಂದು ತುಂಬ ಒಳ್ಳೆಯದಾಗಿ ಎಲ್ಲ ಭಜನೆ ಎಲ್ಲ ಮಾಡಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಾಗಿದೆ. ಎಲ್ಲ ಭಜನೆನೂ ನನಗೆ ಹಾಕೋಕ್ಕಾಗಲ್ಲ, ಅಂದರೆ ತುಂಬ ಲಾಂಗ್ ಆಗುತ್ತೆ. ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಭಜನೆನ ನಾನು ಹಾಕ್ತೀನಿ, ನೀವು ಕೇಳಿಸ್ಕೊಳ್ಳಿ.
ನಿನ್ನ ಸನ್ನಿಧಾನದಲ್ಲಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಬಂದು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ.
ಬಲ್ಲ ಈ ವಲ್ಲಭನು ವೀರಾಗ್ರಣಿಗಳ ವೀರನು, ಪಾರ್ವತಿ ತಪಸ್ಸಿನ ಪುಣ್ಯಫಲ ಗಣಪತಿ ಎಂಬ ಮಹಾಬಲ. ಮೋದಕ ಹಸ್ತದ ಮೂಷಿಕ ವಾಹನ ಮೋದವ ತರುವನು ಅನುದಿನ. ಮೋದಕ ಹಸ್ತದ ಮೂಷಿಕ ವಾಹನ ಮೋದವ ತರುವನು ಅನುದಿನ. ಚೌತಿಯ ಗಣಪನ ನೆನೆದ ತಕ್ಷಣ ಧನ್ಯವಾಗುವುದು ಜೀವನ. ಪಾರ್ವತಿ ತಪಸ್ಸಿನ ಪುಣ್ಯಫಲ ಗಣಪತಿ ಎಂಬ ಮಹಾಬಲ. ಗೌರಿಯ ಗಣಪತಿ ಬರುವ ಜೊತೆಗೆ ತಾಯಿಯ ಮೇಲೆ ಇವನಿಗೆ ಪ್ರೀತಿ. ಗೌರಿಯ ಜೊತೆಯಲ್ಲಿ ಬರುವ ಗಣಪತಿ ತಾಯಿಯ ಮೇಲೆ ಇವನಿಗೆ ಪ್ರೀತಿ. ನೀಡುವ ಜನರಿಗೆ ನಿರ್ಮಲ ಭಕ್ತಿ ಇವನೇ.
ಅಂಧಕಾರದಲ್ಲಿ ಅಲೆದಾಡುತ್ತಲಿರುವೆ, ಕಂಗಳಿದ್ದು ತಂದೆ ಏನು ಕಾಣದಿರುವೆ.
ಅಂಧಕಾರದಲ್ಲಿ ಅಲೆದಾಡುತ್ತಿರುವೆ, ಕಂಗಳಿದ್ದು ತಂದೆ ಏನು ಕಾಣದಿರುವೆ, ಏಕೆ ನಿನ್ನ ದೇವ ಕರುಣೆ ತೋರದಿರುವೆ, ಬೆಳಗ್ಗೆ ನನ್ನ ನಡೆಸು ನಿನ್ನ ಪ್ರಭುವೇ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನಮಗೆ, ನೀನೇ ಗತಿಯಪ್ಪ. ಸಿರಿಯು ಬೇಕು ಎಂದು ಕೇಳಲಾರೆನಯ್ಯ, ಸ್ವರ್ಗ ನೀಡು ಎಂದು.
ನಿನ್ನ ಗಾನವ ಪಾಡಲು ಯಾವ ಭಾವದಿ ಯಾವ ರಾಗ ಹಾಡಿ ಪಾಡಲಿ ನಿನ್ನಯ ತಾಯಿ, ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು. ಶರಣಾಗತ ವರದೆ ವರದೇವಿ ಕರುಣಿಸದೆ, ಸುರವರ ಪೂಜಿತೆಯೇ ಕರವೀರ ಪುರಾನಿಲಯೇ.
ಪಾವನ ಚರಣ ನಂಬಿದೆ ನಿನ್ನ, ಕಾಪಾಡು ಶ್ರೀ ಸತ್ಯನಾರಾಯಣ,
ಕಾಪಾಡು ಶ್ರೀ ಸತ್ಯನಾರಾಯಣ. ಮನವೆಂಬ ಮಂಟಪ
ಬೆಳಕಾಯಿತೆ, ಹರಿನಾಮವೇ ಮಂತ್ರವೇ ತುಂಬಿದೆ.
ಮನವೆಂಬ ಮಂಟಪ ಬೆಳಗಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು.
ಶಿವಳಿಗೆ ನಮ್ಮ ಕರೆದಿಹಳು, ನೋಡು ನೋಡು ಕಣ್ಣಾರೆ ನಿಂತಿಹಳು, ಚಾಮುಂಡಿ ನಿಂತಿಹಳು.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರಮರ್ದಿನಿಯ ವೈಭವಲೀಲೆ. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರಮರ್ದಿನಿಯ ವೈಭವಲೀಲೆ. ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ ಶಂಕರನ ರಾಣಿಗೆ ಹೂಗಳ ಮಾಲೆ. ನೋಡು ನೋಡು ಕಣ್ಣಾರೆ ನಿಂತಿಹಳು, ನಗು ನಗುತ್ತ ಚಾಮುಂಡಿ ನಿಂತಿಹಳು.
ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಮಧುರು ಗಣಪತಿ ಶರಣು, ಗಣಪತಿ ಕುಂಬಾಶಿ ಗಣಪತಿ ಶರಣು, ಗಣಪತಿ, ಗಣಪತಿ, ಗಣಪತಿ ಶರಣು. ಮಧುರು ಗಣಪತಿ ಶರಣು, ಗಣಪತಿ ಕುಂಬಾಶಿ ಗಣಪತಿ ಶರಣು, ಪಟೇಲಿ ಗಣಪತಿ, ಹೇಮಂತಿ ಗಣಪತಿ, ಗೋಕರ್ಣ ಗಣಪತಿ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು, ವಿನಾಯಕ ಮಂಗಳವರ ಶರಣು.
ಬಾಂಧವ ರಾಮ ರಾಮ ರಾಮ
ಮಾರುತಿ ವಂದಿತ ರಾಮ ರಾಮ ರಾಮ, ಮೈಥಿಲಿ ನಂದನ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ.
ಓಂ ಶ್ರೀ ಮಹಾವೈಭವಲಕ್ಷ್ಮೀ ದೇವ್ಯೈ ನಮಃ. ಮಂಗಳಾರಾಧನಂ ಪೂಜಾಂ ನಾರಾಯಣೀ ನಮೋ ನಮಃ. ಗಂಗೆ ಚ ಯಮುನೆ ಚ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು.
ಲಕ್ಷ್ಮೀ ಪೂಜೆ ಆ, ಮಾತೆರ್ಲ ಸೇರದ ಒಟ್ಟಿಗೆ, ಮಾತೆ ಕುಟುಂಬ ಸಮಸ್ತರ ಮಾತೆರ್ಲ ಸೇರದ ಒಟ್ಟಿಗೆ ಒಂಜಿ ಪೂಜೆ ಮಂದ. ಟೆಂಚಿನ ಆಂಡಲ ಒಂಜಿ ದೇವರನ್ನ ಟೆಂಚಿನ ಆಂಡಲ ನಮ್ಮ ಕೊಡ್ತಿನ ಪೂಜೆಡ್ ಮಂತಿನ ಆ, ಫು- ಎಂಚಿನ ಫುಡ್ ಎಂಚಿನ ಆಂಡಲ ತಪ್ಪಾದಿತ್ತನ ದೇವರಿಗೆ ಕ್ಷಮಿಸಿದ್ ಎಡ್ಡೆಡ್ ಸ್ವೀಕಾರ ಮನ್ಪೊಡು. ಸ್ವಾಮಿ.
ಶ್ರೀ ಮಹಾಗಣಪತಿಯವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಮಹಾಲಕ್ಷ್ಮಣ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ॐ ध्यानं चक्राकारं महत्तेजः तन्मध्ये परमेश्वरी जगन्माता जीवधात्री नारायणी परमेश्वरी व्यूहतेजोमयी ब्रह्मानन्दिनी हरिसुन्दरी पाशाङ्कुशेक्षुकोदण्डपद्ममालालसत्करा दृष्टा त्वां मुमुहुर्देवाः प्रणेमुर्विगतज्वराः। तुष्णुवुः श्रीमहालक्ष्मीं ललितां वैष्णवीं पराम्। श्रीदेवाः उवाच। जयलक्ष्मी जगन्मातः जयलक्ष्मी परात्परे जय कल्याणनिलये जय सर्वकलात्मिके जय ब्राह्मी महालक्ष्मी ब्रह्मात्मिके परात्मिके जय नारायणि शान्ते जय श्रीललिते रमे जय श्रीविजये देवीश्वरि श्रीदे जयर्धिधे। नमः सहस्रशीर्षायै सहस्राननलोचने नमः सहस्रहस्ताब्जपादपङ्कजशोभिते।